ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ಕುಂಬಾರನು ನಿಮ್ಮನ್ನು ರೂಪಿಸುವಂತೆ ಬಿಡುತ್ತೀರಾ? ಅದಕ್ಕೆ ಆಧಾರವಾಗಿ ಯೆರೆಮೀಯನ ಗ್ರಂಥ ಹದಿನೆಂಟನೆಯ ಅಧ್ಯಾಯ ಆರನೆಯ ವಚನ, ಜೇಡಿ ಮಣ್ಣು ಕುಂಬಾರನ ಕೈಯಲ್ಲೂ ಹೇಗೋ ಹಾಗೆಯೇ ನೀವು ನನ್ನ ಕೈಯಲ್ಲಿ ಇದ್ದೀರಿ. ನೋಡ್ರಿ, ಓದಿಕೊಂಡ ವಾಕ್ಯ ಭಾಗದಲ್ಲಿ ಸ್ತೋತ್ರ, ದೇವರ ವಚನದಲ್ಲಿ ನಾವು ನೋಡುತ್ತೇವೆ, ಕುಂಬಾರನ ಕೈಯಲ್ಲಿ ಜೇಡೆ ಮಣ್ಣು ಹೇಗೋ ಹಾಗೆಯೇ ನಾವು ದೇವರ ಕೈಗಳಲ್ಲಿ ಇದ್ದೇವಂತೆ. ಪ್ರತಿಯೊಂದು ಕ್ರೈಸ್ತ ಜೀವನವು ದೇವರಿಗೆ ಸಮರ್ಪಿತವಾದ ಜೀವನವಾಗಿದೆ. ಆದರೆ ಕೆಲವು ಹಂತದಲ್ಲಿ ನಾವು ಇನ್ನು ನಾನಲ್ಲ ಕ್ರಿಸ್ತನೇ ಎಂದು ನಮ್ಮನ್ನು ಒಪ್ಪಿಸಿಕೊಟ್ಟು ಜೀವಿಸಬೇಕಾಗಿದೆ. ನಿಜ ಹೇಳಬೇಕಾದರೆ ನಾವು ಮಣ್ಣಿನಿಂದ ಮಾಡಲ್ಪಟ್ಟಿದ್ದೇವೆ, ಧೂಳಿನಿಂದ ಮಾಡಲ್ಪಟ್ಟಿದ್ದೇವೆ. ಆದರೆ ದೇವರು ನಮಗೆ ಕೊಟ್ಟಿರುವ ಜೀವಶ್ವಾಸದಿಂದ ಮನುಷ್ಯರಾಗಿ ಬದುಕುತ್ತಿದ್ದೇವೆ. ಇದನ್ನು ಗ್ರಹಿಸಿ ಮಣ್ಣಿನಂತೆ ದೇವರ ಬಳಿ ನಮ್ಮನ್ನು ಸಮರ್ಪಿಸಿಕೊಳ್ಳಬೇಕೆಂಬುದಾಗಿ ದೇವರು ಅಪೇಕ್ಷೆ ಪಡುತ್ತಾ ಇದ್ದಾರೆ. ನೋಡ್ರಿ, ಈ ಮಣ್ಣು ಯಾವ ಪ್ರಶ್ನೆಯನ್ನು ಕೇಳುವುದಿಲ್ಲ. ಇದು ತನಗಾಗಿ ಯಾವುದೇ ಇಷ್ಟಗಳು ಅಥವಾ ಇಷ್ಟಪಡದಿರುವಿಕೆಗಳನ್ನು ಉಳಿಸಿಕೊಳ್ಳುವುದಿಲ್ಲ. ಅದು ತನ್ನ ಯಜಮಾನನನ್ನ ಮಾತನ್ನು ಮೀರುವುದಿಲ್ಲ, ತನ್ನನ್ನು ಒಪ್ಪಿಸಿಕೊಟ್ಟಿರುತ್ತದೆ, ತನ್ನನ್ನು ಹೆಚ್ಚಿಸಿಕೊಳ್ಳುವುದಿಲ್ಲ. ಕುಂಬಾರನಿಗೆ ಒಪ್ಪಿಸಲ್ಪಟ್ಟಂಥ ಜೇಡೆ ಮಣ್ಣು ಆ ಕುಂಬಾರನು ಅದನ್ನು ರೂಪಿಸುತ್ತಾನೆ. ನೋಡ್ರಿ, ಅದಕ್ಕೆ ಆಕಾರ ಬರದೇ ಇರುವಾಗ ಮತ್ತೆ ಮತ್ತೆ ಆ ಮಣ್ಣನ್ನು ಹಿಸುಕಿ ಅದಕ್ಕೆ ತಿರುಗಿ ಅದನ್ನು ಹೊಡೆದು ಸರಿಪಡಿಸಿ ತಿರುಗಿ ಮಾಡುತ್ತಾನೆ. ಅದೇ ವಿಧದಲ್ಲಿ ನಾವು ದೇವರಿಗೆ ನಮ್ಮ ಜೀವಿತವನ್ನು ಸಮರ್ಪಿಸುವಾಗ ಎಲ್ಲೆಲ್ಲಿ ಸರಿ ಮಾಡಬೇಕೋ ಅವೆಲ್ಲವನ್ನು ದೇವರು ಸರಿಪಡಿಸ್ತಾರೆ. ಸರಿಪಡಿಸಿದ ಮೇಲೆ ನಮ್ಮ ಜೀವನ ಸುಂದರಮಯವಾಗಿರುತ್ತದೆ. ಹೌದು ಪ್ರೀತಿಯುಳ್ಳ ದೇವಜನರೇ, ದೇವರು ನಮ್ಮನ್ನು ನಡೆಸುತ್ತಿರುವ ಮಾರ್ಗದಲ್ಲಿ ಪ್ರಶ್ನೆ ಮತ್ತು ಹೆಮ್ಮೆ ಬಂದಾಗಲೆಲ್ಲ ನಾವು ತಿಳಿದುಕೊಳ್ಳಬೇಕು, ನಾನು ದೊಡ್ಡವನಲ್ಲ, ನಾನು ಕೇವಲ ಮಣ್ಣು. ನಮ್ಮ ಭವಿಷ್ಯತ್ತನ್ನು ತಿಳಿದಿರುವಂಥ ದೇವರು ನಮಗೆ ಯಾವಾಗಲೂ ಒಳ್ಳೆಯದೇನೇ ಮಾಡ್ತಾರೆ, ಯಾವಾಗ ನಮ್ಮನ್ನು ಒಪ್ಪಿಸಿ ಕೊಡುವಾಗ. ಆದುದರಿಂದ ಪ್ರೀತಿಯುಳ್ಳ ದೇವಜನರೇ, ಹೇಗೆ ಆ ಕುಂಬಾರನ ಕೈಯಲ್ಲಿ ಆ ಜೇಡಿ ಮಣ್ಣು ಒಪ್ಪಿಸಿಕೊಟ್ಟಿರುತ್ತದೋ ಹಾಗೆಯೇ ನಮ್ಮನ್ನು ಕರ್ತನಿಗೆ ನಾವು ಒಪ್ಪಿಸಿಕೊಡಬೇಕು.
ಜ್ಞಾನದಿಂದ ವಿವೇಕದಿಂದ ಮಾತನಾಡಿದ ಯೋಬನು ದೇವರನ್ನು ನೋಡಿದಾಗ ನಾನು ನೀಚನು ಎಂಬುದಾಗಿ ಒಪ್ಪಿಕೊಳ್ಳುತ್ತಾನೆ. ಯೆಶಾಯನು ದೇವರ ದರ್ಶನವನ್ನು ಕಂಡಾಗ ನಾನು ಹೊಲಸು ತುಟಿಗಳ ಮನುಷ್ಯರ ಮಧ್ಯದಲ್ಲಿ ವಾಸ ಮಾಡುವವನೆಂಬುದಾಗಿ ತನ್ನ ಆ ಪಾಪವನ್ನು ತಿಳಿದುಕೊಳ್ಳುತ್ತಾನೆ. ಯೆರೆಮೀಯನು ನಾನು ಬಾಲಕನು, ಎಷ್ಟು ಮಾತ್ರದವನೆಂಬುದಾಗಿ ಹೇಳುತ್ತಾನೆ. ಮೋಶೆ ನಾನು ಸ್ತೋತ್ರ ಮಂದ ಬಾಯಿ ಇರುವವನು, ತೊದಲುವವನೆಂಬುದಾಗಿ ಹೇಳುತ್ತಾನೆ. ಆದರೆ ಇವರೆಲ್ಲರನ್ನ ದೇವರು ಶಕ್ತವಾಗಿ ಉಪಯೋಗಿಸಿದರು. ಪ್ರೀತಿಯುಳ್ಳ ದೇವಜನರೇ, ದೇವರು ನಿಮ್ಮನ್ನು ಮುನ್ನಡೆಸಬೇಕಾದರೆ, ದೇವರು ನಿಮ್ಮನ್ನು ಅದ್ಭುತವಾಗಿ ನಡೆಸಬೇಕಾದರೆ ನಿಮ್ಮನ್ನು ಕರ್ತನ ಕೈಗಳಲ್ಲಿ ಒಪ್ಪಿಸಿಕೊಡಿ, ಕರ್ತನ ಪ್ಲ್ಯಾನಲ್ಲಿ ಒಪ್ಪಿಸಿಕೊಡಿ. ಆಗ ದೇವರು ನಿಮ್ಮನ್ನು ಸುಂದರವಾಗಿ ರೂಪಿಸಿ ನಿಮ್ಮ ಜೀವಿತವನ್ನು ಆಶೀರ್ವಾದ ಮಾಡುತ್ತಾರೆ. ಇವತ್ತು ನೀವು ಯಾವುದೇ ಸ್ಥಳದಲ್ಲಿ ಇರಬಹುದು, ಹಾದು ಹೋಗುತ್ತಿರುವಂಥ ಮಾರ್ಗಗಳು ಒಂದು ವೇಳೆ ನನಗೆ ಗೊತ್ತಿಲ್ಲದೆ ಇರಬಹುದು, ದೇವರಿಗೆ ಒಪ್ಪಿಸಿಕೊಡ್ರಿ. ಕರ್ತನೆ, ಏನು ಬಂದರು ಏನು ನಡೆದರು ನಿನ್ನನ್ನು ಆತುಕೊಳ್ತೇನೆ, ನಿನ್ನನ್ನು ಗಟ್ಟಿಯಾಗಿ ಹಿಡಿದುಕೊಳ್ತೇನೆ, ನೀವು ಆಳ್ವಿಕೆ ಮಾಡ್ರಿ ಎಂಬುದಾಗಿ ಒಪ್ಪಿಸಿಕೊಡ್ರಿ. ನಿಶ್ಚಯವಾಗಿ ದೇವರು ನಿಮ್ಮ ಜೀವಿತದಲ್ಲಿ ಓ ಸ್ತೋತ್ರ ಉನ್ನತವಾದ ಸಂಗತಿಗಳನ್ನು ಮಾಡುತ್ತಾರೆ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚಿ, ಸ್ವಾಮಿ, ಜೇಡಿ ಮಣ್ಣು ಹೇಗೆ ಕುಂಬಾರನ ಕೈಗೆ ಒಪ್ಪಿಸಿಕೊಟ್ಟಿರುತ್ತದೆ ಅದೇ ವಿಧದಲ್ಲಿ ನಮ್ಮನ್ನು ಒಪ್ಪಿಸಿಕೊಡ್ತೇವೆ, ನೀವು ಆಳ್ವಿಕೆ ಮಾಡ್ರಿ ಎಂಬುದಾಗಿ ಪ್ರಾರ್ಥನೆ ಮಾಡ್ರಿ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ಒಳ್ಳೆಯ ಹೊಸ ದಿನಕ್ಕಾಗಿ ಸ್ತೋತ್ರ. ಈ ದಿನ ನಿನ್ನ ಮಕ್ಕಳಿಗೆ ಕೃಪೆಯನ್ನು ಬಲವನ್ನು ಅನುಗ್ರಹಿಸ್ರಿ. ವಿಶೇಷವಾಗಿ ಸ್ವಾಮಿ ಅಪ್ಪ, ಈ video ವಾಚ್ ಮಾಡಿದ ಪ್ರತಿಯೊಬ್ಬರು ಆಶೀರ್ವದಿಸಲ್ಪಡಲಿ. ಅವರ ಕೆಲಸ ಕಾರ್ಯಗಳಲ್ಲಿ ದೇವರೇ ಇನ್ನೂ ಹೆಚ್ಚಾದ ಒಂದು ಬಿಡುಗಡೆಯನ್ನು ಹೊಂದಿಕೊಳ್ಳುವಂತೆ ಸಹಾಯ ಮಾಡಿರಿ. ನಾವು ಸಹ ಸ್ವಾಮಿ ಕುಂಬಾರನ ಕೈಯಲ್ಲಿ ಜೇಡಿಯ ಮಣ್ಣಿನ ಹಾಗೆ ಒಪ್ಪಿಸಿಕೊಟ್ಟು ನಿನ್ನ ಮಾರ್ಗದಲ್ಲಿ ಅನುಸರಿಸಿ ನಡೀಲಿಕ್ಕೆ ಕೃಪೆ ತೋರಿಸ್ರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್, ಆಮೇನ್. Praise the Lord. ಹಾಗಾದರೆ ಜೇಡಿ ಮಣ್ಣು ಕುಂಬಾರನ ಕೈಯಲ್ಲಿ ಒಪ್ಪಿಸಿಕೊಡುವ ಹಾಗೆ ನಮ್ಮನ್ನು ದೇವರ ಕೈಗಳಲ್ಲಿ ಒಪ್ಪಿಸಿಕೊಡೋಣ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮಗದೊಂದು ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.